ವರ್ತೂರ್ ಪ್ರಕಾಶ್ ರೀತಿಯಲ್ಲಿ ಹತ್ತು ಪರ್ಸೆಂಟ್ ದುಡ್ಡು ತೆಗೆದುಕೊಂಡು ನಾವು ಇಡೀ ಗ್ರಾಮಾಂತರ ಪ್ರದೇಶದ ಕಾಮಗಾರಿಗಳನ್ನು ಒಬ್ಬರಿಗೆ ಮತ್ತು ನಗರ ಪ್ರದೇಶದ ಕಾಮಗಾರಿಗಳನ್ನು ಮೂರು ಜನರಿಗೆ ನಾವು ಕೊಟ್ಟಿಲ್ಲ. ಅವ್ರು ಸಿಕ್ಕಿದ್ರೆ ಅವರನ್ನು ಹೊಗಳಂಥದ್ದು, ಯಾರು ಸಿಕ್ಕಿದ್ರೆ ಅವ್ರನ್ನ ಹೊಗಳ್ಕೊಂಡು ನಿನಗೆ ಬಂದಿದ್ದ ಭಾಗ್ಯ ಏನಪ್ಪ? ನೀನೊಬ್ಬ ಮಾಜಿ ಶಾಸಕ, ಮಾಜಿ ಸಚಿವ, ನಿನ್ನಿಂದ ಬಂದಂಥ ಜನರ ಗತಿ ಏನು, ಮುಖಂಡರ ಗತಿ ಏನು? ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಗುರುತರವಾದಂಥ ಒಂದು ಆರೋಪವನ್ನು ಮಾಡಿದ್ದಾರೆ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಕೋಟಿ, ಅವರು ಐವತ್ತು ಹೇಳಿದ್ದಾರೆ, ಅದು ಸುಳ್ಳು. ಇಪ್ಪತ್ತೈದು ಕೋಟಿ ಅನುದಾನವನ್ನ ತಂದು, ಇಲ್ಲ ಇಪ್ಪತ್ತೈದು ಕೋಟಿನೇ, ಇಪ್ಪತ್ತೈದು ಕೋಟಿಯನ್ನು ತಂದು ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಮುಖೇನ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ಮಂಜೂರಾತಿ ಕೊಡಿಸಿದ್ದದ್ದು ಸತ್ಯ ಇದೆ.
ಎರಡು ಹಂತಗಳಲ್ಲಿ ಇಪ್ಪತ್ತೈದು ಕೋಟಿ.
ಆ ಸಂದರ್ಭದಲ್ಲಿ ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಗ್ರಾಮಾಂತರ ಪ್ರದೇಶದಲ್ಲಿ ಒಬ್ಬ ಗುತ್ತಿಗೆದಾರರಿಗೆ, ನಗರ ಪ್ರದೇಶದಲ್ಲಿ ಮೂರು ಜನ ಗುತ್ತಿಗೆದಾರರಿಗೆ ಆ ಕೆಲಸಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಏನು ಕಮಿಷನನ್ನು ತೆಗೆದುಕೊಂಡು ಹತ್ತು ಪರ್ಸೆಂಟ್ ಕಮಿಷನನ್ನು ತೆಗೆದುಕೊಂಡು ಕೊಟ್ಟಿದ್ರು.
ಮೈಕಟ್ಟ ಮೈಕಟ್ಟ ಮುಂದೆ ಇಟ್ಬೇಡಿ.
ಆ ಗುತ್ತಿಗೆದಾರರೇ ಆ ಕೆಲಸವನ್ನು ನಿರ್ವಹಿಸಿದ್ರು. ತದನಂತರ ಇಪ್ಪತ್ತ್ಮೂರರ ವಿಧಾನಸಭೆ ಚುನಾವಣೆಯ ನಂತರ ಕೋಲಾರದಲ್ಲಿ ಮಾನ್ಯ ಕೊತ್ತೂರು ಮಂಜುನಾಥ್ರವರು ಎಲ್ಲರ ಜನರ ಆಶೀರ್ವಾದದಿಂದ ಗೆದ್ದ ನಂತರ ಆ ಎರಡೂ ಸಂಸ್ಥೆಗಳೇನಿದ್ದಾವೆ, ಎಕ್ಸಿಕ್ಯೂಟ್ ಮಾಡ್ತಕ್ಕಂಥ ಸಂಸ್ಥೆಗಳು, ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರದ ಅಧಿಕಾರಿಗಳನ್ನು ಕರೆಸಿ ಕೊತ್ತೂರು ಮಂಜುನಾಥ್ರವರು ನಾವು ಕೇಳಿದ್ದಿಷ್ಟೇನೆ, ಏನು ವರ್ತೂರ್ ಪ್ರಕಾಶ್ ಅವರು ಇಪ್ಪತ್ತೈದು ಕೋಟಿಗಳಿಗೆ ಮಂಜೂರಾತಿ ಅಂತಂದು ಕೆಲಸಗಳನ್ನು ಮಾಡಿದ್ದಾರೆ, ಅದರಲ್ಲಿ ಯಾವುದು ಪ್ರಾರಂಭ ಆಗಿದೆ, ಯಾವುದು ಪೂರ್ಣ ಆಗಿದೆ, ಯಾವುದು ಇನ್ನೂ ಪ್ರಾರಂಭ ಆಗಿಲ್ಲ ಅಂತೇಳಿ.
పవన్ ఫస్ట్ దించు. నాకు పట్టుకో.
ಪ್ರಾರಂಭ ಆಗಿರೋಂಥದ್ದು ಪೂರ್ಣ ಆಗಿರೋಂಥದ್ದಕ್ಕೆ ನಾವ್ಯಾರು ಕೂಡ ತಕರಾರು ಮಾಡಲಿಲ್ಲ. ಯಾವುದು ಪ್ರಾರಂಭನೇ ಆಗಲಿಲ್ಲ ಅಂಥದನ್ನು ನಿಲ್ಲಿಸಿ ನಮ್ಮ ಕಾರ್ಯಕರ್ತರಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಟ್ಟಿದ್ದೇವೆ. ವರ್ತೂರ್ ಪ್ರಕಾಶ್ ರೀತಿಯಲ್ಲಿ ಹತ್ತು ಪರ್ಸೆಂಟ್ ದುಡ್ಡು ತೆಗೆದುಕೊಂಡು ನಾವು ಇಡೀ ಗ್ರಾಮಾಂತರ ಪ್ರದೇಶದ ಕಾಮಗಾರಿಗಳನ್ನು ಒಬ್ಬರಿಗೆ ಮತ್ತು ನಗರ ಪ್ರದೇಶದ ಕಾಮಗಾರಿಗಳನ್ನು ಮೂರು ಜನರಿಗೆ ನಾವು ಕೊಟ್ಟಿಲ್ಲ. ನಾವು ಏನು ಪ್ರಾರಂಭ ಆಗದೇ ಇರತಕ್ಕಂಥ ಕಾಮಗಾರಿಗಳಿದ್ವು ಅವುಗಳನ್ನು ನಗರ ಪ್ರದೇಶದಲ್ಲಿ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಸತ್ಯ. ಅವರು ನಾವು ಇಪ್ಪತ್ತೈದು ಪರ್ಸೆಂಟ್ ಏನು ಕಮಿಷನನ್ನು ತೆಗೆದುಕೊಂಡಿದ್ದೀವಿ ಅಂತೇಳಿ ಗುರುತರವಾದಂಥ ಆರೋಪವನ್ನು ಮಾನ್ಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವ್ರ ಮೇಲೆ, ನನ್ನ ಮೇಲೆ ಮಾಡಿದ್ದಾರೆ. ಅದು ದಾಖಲೆಗಳಿದ್ದರೆ, ಅವ್ರ ಹತ್ರ ಯಾವುದಾದ್ರೂ ಆಧಾರ ಇದ್ದರೆ ಅದನ್ನು ಬಿಡುಗಡೆ ಮಾಡಲಿ. ಅಥವಾ ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ಕೋಲಾರಮ್ಮನ ದೇವಸ್ಥಾನಕ್ಕೆ ಬರ್ತೀನಿ, ಆತ ಕೂಡ ಬರಲಿ, ಪ್ರಮಾಣ ಮಾಡಲಿ. ನಾನು ಇಪ್ಪತ್ತೈದು ಪರ್ಸೆಂಟ್ ನಾನು ಮತ್ತು ಶಾಸಕರು ಇಪ್ಪತ್ತೈದು ಪರ್ಸ್ ಪರ್ಸೆಂಟ್ ತೆಗೆದುಕೊಂಡು ಆ ಕಾಮಗಾರಿಗಳನ್ನು ಗುತ್ತಿಗೆ ಕೊಟ್ಟಿದ್ದೀವಿ ಅಂತ ಪ್ರಮಾಣ ಮಾಡಲಿ. ನಾನು ಕೂಡ ಪ್ರಮಾಣ ಮಾಡ್ತೀನಿ, ಹತ್ತು ಪರ್ಸೆಂಟನ್ನು ತೆಗೆದುಕೊಂಡು ಆ ಕಾಮಗಾರಿಗಳನ್ನು ಕೆಲವೇ ಕೆಲವು ಮಂದಿಗೆ ಗುತ್ತಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾನ್ಯ ವರ್ತೂರ್ ಪ್ರಕಾಶ್ ಅವರು ಮಾಡಿದ್ರು ಅಂತೇಳಿ ನಾನು ಕೂಡ ಪ್ರಮಾಣ ಮಾಡ್ತೀನಿ.
ಅಲ್ಲ ಸರ್, ಆಣೆ ಪ್ರಮಾಣ ಬರೀ ನೀವು ಯಾಕೆ ಕೋರ್ಟಲ್ಲಿ ಕೋರ್ಟಲ್ಲಿ ಕಾನೂನು ಪ್ರಕಾರ
ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಕೇಳಿ ಹೇಳ್ತೀನಿ ಕೇಳಿ. ಇದು ಮೊದಲನೇದು. ಎರಡನೇದು, ಹಿಂದಿನ ಸರ್ಕಾರದಲ್ಲಿ ಮಂಜೂರಾತಿ ಆಗಿದ್ದದನ್ನು ನಾನು ಕೂಡ ಒಪ್ಕೊಳ್ತೇನೆ. ಆದರೆ ಅನುದಾನ ಬಿಡುಗಡೆ ಆಗಿರಲಿಲ್ಲ. ಯಾವತ್ತೂ ಕೂಡ ಅನುದಾನ ಯಾವ ಆಧಾರದಲ್ಲಿ ಬಿಡುಗಡೆ ಆಗ್ತದೆ ಅಂದರೆ, ಕಾಮಗಾರಿಯನ್ನ ಕಂಪ್ಲೀಟ್ ಮಾಡಿದಾದ್ಮೇಲೆ ಈ ಕಂಪ್ಲೀಷನ್ ರಿಪೋರ್ಟ್ ಹೋದ್ಮೇಲೆ ಅನುದಾನಗಳನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು. ನಮ್ಮ ಸರ್ಕಾರ ಬಂದ ಮೇಲೆ ಬಹುತೇಕ ಕಾಮಗಾರಿಗಳಿಗೆ ಏನವರು ಮಂಜೂರಾತಿಯನ್ನು ತಂದಿದ್ರು ಆ ಕಾಮಗಾರಿಗಳಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಅನುದಾನವನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಮತ್ತು ನಾವು ಯಾರೇ ಕಾಮಗಾರಿ ಮಾಡಿರಲಿ, ಯಾರೇ ಗುತ್ತಿಗೆದಾರ ಆಗಿರಲಿ, ಅವನು ಕೂಡ ಸುಮ್ಮನೆ ಗುತ್ತಿಗೆ ತೆಗೆದುಕೊಂಡಿರಲಿಲ್ಲ. ಅವ್ರಿಗೆ ವರ್ತೂರ್ ಪ್ರಕಾಶ್ ಅವ್ರಿಗೆ Commission ಕೊಟ್ಟೆ ತೆಗೆದುಕೊಂಡಿದ್ದು. ಹಿಂಗಾಗಿ ನಾವು ಕೂಡ ತೀರ್ಮಾನ ತೆಗೆದುಕೊಂಡ್ವಿ, ಯಾವುದು ಪ್ರಾರಂಭ ಆಗಿದೆ, ಯಾವುದು ಪೂರ್ಣ ಆಗಿದೆ, ಅದು ಯಾವುದಕ್ಕೂ ಕೂಡ ನಾವು ತೊಂದರೆ ಮಾಡೋದು ಬೇಡ ಅಂತೇಳಿ. ಇಷ್ಟಾದರೂ ಕೂಡ ಸುಮಾರು ಎರಡು ವರ್ಷಗಳ ನಂತರ ವರ್ತೂರ್ ಪ್ರಕಾಶ್ ಅವರಿಗೆ ಮೊದಲೇ ತಮಗೆಲ್ಲ ಗೊತ್ತಿದೆ, ತೆವಲು ಜಾಸ್ತಿ ಮಾತಾಡೋಂಥ ತೆವಲು. ನಾವು ಭಾಳ ಸರ ಭಾಳ ಕೆಟ್ಟದಾಗಿ ಕೂಡ ಅವ್ರ ಬಗ್ಗೆ ಎಲ್ಲ ಮಾತಾಡಿದ್ವಿ. ನಾನಾದರೂ ಇನ್ನು ಮುಂದೆ ಅವ್ರ ಬಗ್ಗೆ ಹೆಚ್ಚು ಹಗುರವಾಗಿ ಮಾತನಾಡ್ತಕ್ಕಂಥದ್ದು ಅಥವಾ ವ್ಯಂಗ್ಯವಾಗಿ ಮಾತನಾಡ್ತಕ್ಕಂಥದ್ದು ಅಥವಾ ಅವರನ್ನು ಹೀಯಾಳಿಸಿ ಮಾತನಾಡ್ತಕ್ಕಂಥದ್ದು ಬೇಡ. ಅವರು ಏನು ಆರೋಪ ಮಾಡಿದ್ದಾರೆ ಅದಕ್ಕೆ ಆಧಾರ ಬಿಡುಗಡೆ ಮಾಡಲಿ. ಆಧಾರ ಇಲ್ಲದಿದ್ರೆ ಕೋಲಾರಮ್ಮನ ದೇವಸ್ಥಾನಕ್ಕೆ ಬರಲಿ, ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡಲಿ.
ಅಲ್ಲ, ಕಾನೂನು ಕ್ರಮ ಕೈಗೊಳ್ಬೋದಲ್ಲ ಅಂತ ನೀವು ಆಣೆ ಪ್ರಮಾಣಕ್ಕಿಂತ ಅದು ಎಫೆಕ್ಟ್ ಜಾಸ್ತಿ.
ಈಗ ಕಾನೂನು ಕ್ರಮ ಕ್ರಮ ತೆಗೆದುಕೊಳ್ಳೋದಕ್ಕೆ ನಾನು ಮತ್ತು ಶಾಸಕರು ಇನ್ನೂ ಕೂಡ ಚರ್ಚೆ ಮಾಡಿಲ್ಲ.
ಅಣ್ಣ ಈ ಕಡೆ.
ನಾನು ಮತ್ತು ನಮ್ಮ ಶಾಸಕರು ಸುಮಾರು ದಿವಸಗಳಿಂದ, ಮೂರ್ನಾಲ್ಕು ದಿವಸಗಳಿಂದ ಸೇರಿರಲಿಲ್ಲ. ಇವತ್ತು ಸೇರಿದ್ದೀವಿ, ಮಾತಾಡ್ತೀವಿ. ಮತ್ತೆ ನಾವು ಕೂಡ ಕೆಲವು ನಮ್ಮ ಹಿರಿಯರ ಸಲಹೆಗಳನ್ನು ತೆಗೆದುಕೊಂಡು ಮುಂದಿನ ಕ್ರಮ ತೆಗೆದುಕೊಳ್ತೀವಿ.
ಓಕೆ ಓಕೆ ಸರಿ ಸರ್.
ಅವ್ರು ಸಿಕ್ಕಿದ್ರೆ ಅವರನ್ನು ಹೊಗಳಂಥದ್ದು, ಯಾರು ಸಿಕ್ಕಿದ್ರೆ ಅವ್ರನ್ನ ಹೊಗಳ್ಕೊಂಡು ನಿನಗೆ ಬಂದಿದ್ದ ಭಾಗ್ಯ ಏನಪ್ಪಾ? ನೀನೊಬ್ಬ ಮಾಜಿ ಶಾಸಕ, ಮಾಜಿ ಸಚಿವ, ನಿನ್ನಿಂದ ಬಂದಂಥ ಜನರ ಗತಿ ಏನು, ಮುಖಂಡರ ಗತಿ ಏನು, ಇದನ್ನ ನೀನು ಅರ್ಥ ಮಾಡ್ಕೋ. ನಿನಗೆ ಇವತ್ತು ಅಸ್ತಿತ್ವ ಇದ್ದಿದ್ರೆ, ನಿನಗೆ ಶಕ್ತಿ ಇದ್ದಿದ್ರೆ ನಿನಗೆ ಯಾಕೆ ಸೀಟ್ ಕೊಡ್ತಿರ್ಲಿಲ್ಲ? ಮೂರು ಕ್ಷೇತ್ರದಲ್ಲಿ ಒಂದು ಕೊಡ್ಬೋದಿತ್ತು, ಕೋಲಾರ ಈಶಾನ್ಯ, ನೈಋತ್ಯ ಮತ್ತು ವೇಮಗಲ್ ಕ್ಷೇತ್ರದಲ್ಲಿ, ಅಥವಾ ಮಹಿಳಾ ಸ್ಥಾನ ಕೊಡ್ಬೋದಿತ್ತು. ಡಿ ಸಿ ಸಿ ಬ್ಯಾಂಕ್ನಲ್ಲಿ ಕೊಡ್ಲಿಲ್ಲ, T A P C M S ಅಲ್ಲಿ ಕೊಡ್ಲಿಲ್ಲ, ಪಿ ಎಲ್ ಡಿ ಬ್ಯಾಂಕಲ್ಲಿ ಕೊಡ್ಲಿಲ್ಲ. ನಾಳೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಕೊಡ್ತಾರೆ ಅಂತ ಗ್ಯಾರಂಟಿ ಏನಿದೆ? ಗ್ರಾಮ ಪಂಚಾಯತಿಗಳಲ್ಲಿ ನಿಮ್ಮ ಕಾರ್ಯಕರ್ತರಿಗೆ ಸ್ಥಾನ ಸಿಗ್ತದೆ ಅಂತ ಗ್ಯಾರಂಟಿ ಏನಿದೆ? ನೀನಾಗ್ ನೀನೇ ನಿನ್ನ ಅಸ್ತಿತ್ವ ಕಳ್ಕೊಳ್ತಾ ಇದೀಯಾ. ನೀವಾಗ ನೀವೇ, ಸಾರಿ, ನೀನಾಗ್ ನೀನೇ ಅಲ್ಲ, ನೀವಾಗ ನೀವೇ ಕಳ್ಕೊಳ್ತಾ ಇದ್ದೀರಿ.
ಸರ್ ನೀವು ಇವಾಗ ಅವ್ರ ಸರ್ ಅವ್ರ ಅವ್ರ ಪರವಾಗಿ ಏನು ಸರ್ ನೀವು ವಕಾಲತ್ತು ಇದು ಮಾಡ್ತಾ ಇರೋಂಥದ್ದು?
ಅಲ್ಲ, ನೀ ನಾನ್ ಅಲ್ಲಲ್ಲ, ಅವರು ಹೇಳ್ತಾ ಇರ್ತಾರೆ, ಅಲ್ಲಲ್ಲ ಅವ್ರು ಹೇಳ್ತಾ ಇರ್ತಾರೆ, ಅಲ್ಲ ಅವ್ರು ಹೇಳ್ತಾ ಇರ್ತಾರೆ, ಅವ್ರು ಹೇಳ್ತಾ ಇರ್ತಾರೆ, ಅವ್ರ ಸ್ಟೇಟ್ಮೆಂಟ್ಸ್ ಎಲ್ಲ ನೋಡಿದ್ದೀನಿ, ಕಾಂಗ್ರೆಸ್ಸೇ ಇಲ್ಲ, ಕಾಂಗ್ರೆಸ್ಗೆ ಅಸ್ತಿತ್ವನೇ ಇಲ್ಲ.
ಅಲ್ಲಲ್ಲ, ಅವ್ರ ಪಾರ್ಟಿ ಅಲ್ಲ ಸರ್, ಈಗ ಅವ್ರ ಕಾರ್ಯಕರ್ತರು ಅವರು ಅವ್ರು ನೋಡ್ಕೊಂತಾ ಇರ್ತಾರಲ್ಲ ಸರ್. ನೀವು ಅವ್ರ ಕಾರ್ಯಕರ್ತರ ಬಗ್ಗೆ ಇದು ಮಾಡ್ತಾ ಇದ್ರಲ್ಲ, ಅದಕ್ಕೆ ಹೇಳ್ತಾರೆ.
ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ಸಿನ ಒಂದು ಅಸ್ತಿತ್ವ ಗ್ರಾಮಾಂತರ ಪ್ರದೇಶದಲ್ಲಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಗ್ರಾಮಾಂತರ ಪ್ರದೇಶದ ಏನು ಬೂತ್ ವೈಸ್ ವೋಟ್ ವೋಟ್ ಬಂದಿದೆ ವಿಧಾನಸಭೆ ಚುನಾವಣೆ, ಅದು ತೆಗೆದು ನೋಡಿ, ನೀವು ಮಾಧ್ಯಮದವ್ರು ತೆಗೆದು ನೋಡಿ. ನಾವು ಇದು ಯಾರು, ಸಿ ಎಂ ಆರ್ ಶ್ರೀನಾಥ್ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ, ಕೊತ್ತೂರು ಮಂಜುನಾಥ್ ಅವರು ಎರಡನೇ ಸ್ಥಾನದಲ್ಲಿದ್ದಾರೆ, ವರ್ತೂರ್ ಪ್ರಕಾಶ್ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. ಸಿ ಎಂ ಆರ್ ಶ್ರೀನಾಥ್ಗೂ ನಮಗೆ ಡಿಫ್ರೆನ್ಸ್ ಎರಡ್ ಸಾವಿರದ ತೊಂಬತ್ತೈದು, ಅವರು ಕೂಡ ಏನು ಬಹಳ ದೊಡ್ಡ ಅಂತರದಿಂದ ಒಂದನೇ ಸ್ಥಾನದಲ್ಲಿಲ್ಲ. ವರ್ತೂರ್ ಪ್ರಕಾಶ್ ಅವ್ರಿಗೂ ನಮಗೂ ಕೂಡ ಸಾವಿರದ ಐನೂರ ಏನೋ ಡಿಫ್ರೆನ್ಸ್ ಇದೆ. ನಾವಿಬ್ರು ಸಮಬಲದ ಹೋರಾಟ ಮಾಡಿದ್ದೀವಿ. ಕಾಂಗ್ರೆಸ್ ಅಸ್ತಿತ್ವನೇ ಇಲ್ಲ ಅಂತ ಕಡೆ ಸಮಬಲದ ಹೋರಾಟ ಮಾಡಿದ್ದೀವಿ. ಇವೆಲ್ಲವನ್ನ ಮರೆಮಾಚಿ ಕಾಂಗ್ರೆಸ್ ಅಸ್ತಿತ್ವ ಇಲ್ಲ, ಕಾಂಗ್ರೆಸ್ ಅಸ್ತಿತ್ವ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ದಡ್ರಲ್ಲ. ಜನ ಕೂಡ ಬಹಳ ಬುದ್ಧಿವಂತರು. ಜನ ಪ್ರತಿಯೊಂದನ್ನು ಕೂಡ ಇವತ್ತು ಆ, ಅರಿವಿದೆ ಅವ್ರಿಗೆಲ್ಲ ಕೂಡ. ಅದರಲ್ಲೂ ವಿಶೇಷವಾಗಿ ಕೋಲಾರ ಜಿಲ್ಲೆ ರಾಜಕೀಯವಾಗಿ ಮೊದಲಿಂದ ಹೆಚ್ಚು ಅರಿವಿರ್ತಕ್ಕಂಥ ಜನ. ನಮಗೆ ರಾಜಕಾರಣ ಕಲಿಸ್ತಕ್ಕಂಥ ಅಗತ್ಯ ಯಾರೂ ಕೂಡ ಇಲ್ಲ. ಮಾನ್ಯ ವರ್ತೂರ್ ಪ್ರಕಾಶ್ ಅವರೇ, ನಾನು ನಿಮಗೆ ಹೇಳ್ತಕ್ಕಂಥದ್ದಿಷ್ಟೇ, ನಿಮ್ಮ ಅಸ್ತಿತ್ವ ನೀವು ಉಳಿಸ್ಕೊಳ್ಳಿ.
ಸರ್.